ಮಲ್ಲೇಶಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೋಮು ನಿರ್ದೇಶಕರು, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಾಡಪಲ್ಲಿ ನಾಗರಾಜಣ್ಣವರೇ, ವೇದಿಕೆ ಮೇಲೆ ಮತ್ತೋರ್ವ ನಮ್ಮ ಕಾರ್ಯದರ್ಶಿಗಳು ಮತ್ತು ಡಿ ಸಿ ಬ್ಯಾಂಕ್ ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿ ಸರ್ ಅವರೇ, ಹಾಗೂ ಈ ಊರಿನ ನಮ್ಮ ನಾಯಕರು, ನಮ್ಮ ಹಿತೈಷಿಗಳು, ಈ ಊರಿಗೆ ಬಂದ್ರೆ ಊಟ ಇಲ್ಲದೆ ಕಳಿಸಿರ್ತಕ್ಕಂಥ ನಮ್ಮ ಆಯ್ತಪ್ಪ, ಆಯ್ತು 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 ಕೋಮು ನಿರ್ದೇಶಕ ಆಗಿರ್ತಕ್ಕಂಥ ನಮ್ಮ ಶ್ರವಣವರೇ, ಪಕ್ಕದ ಊರಿನ ನಾಯಕರು ಮತ್ತು ಯುವ ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಅವರೇ, ನಮ್ಮ ಪ್ರಭಾಕರ್ ಅವರೇ, ಲಕ್ಷ್ಮೀನಾರಾಯಣ ಅವರೇ, ಹಾಗೂ ನಮ್ಮ ಮುಖಂಡರು ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಆರ್ ಮುರಳಿಯಣ್ಣವರೇ, ಎನ್ ಆರ್ ಎಸ್ ಸತ್ಯಣ್ಣವರೇ, ಹಾಗೂ ನಮ್ಮ ರಮ ಅವರೇ, ಕಾಂಟ್ರಾಕ್ಟರ್ ವರದಪ್ಪನವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರು, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರಿಗೆ ನಮಸ್ಕರಿಸುತ್ತಾ ಇವತ್ತು ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಊರಿಗೆ ಗಣೇಶ ಹಬ್ಬಕ್ಕೆ ಬಂದಿದ್ದೀವಿ. ಗಣೇಶ ಹಬ್ಬ ಬರಬೇಕಾದ್ರೆ ಶುಭ ಸೂಚನೆಯಂತೆ ಮಳೆ ಮಧ್ಯದಲ್ಲಿ ನಾವು ಬಂದಿದ್ದೀವಿ. ಆದರೂ ಮಳೆ ಈಗ ನಿಂತಂಗಿದೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಈ ಗಣೇಶ ಯಾವುದು ವಿಘ್ನಗಳು ಈ ಊರಿಗೆ ಬರದೆ, ಸುತ್ತಮುತ್ತ ಗ್ರಾಮಸ್ಥರು ಬರದೆ ಒಳ್ಳೆ ಕೆಲಸ ಕಾರ್ಯಕ್ಕೆ ವಿಜ್ಞಾಪ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮ್ಮನ್ನೆಲ್ಲ ಕರೆದು ಇವತ್ತು ಇಷ್ಟು ವಿಜೃಂಭಣೆಯಿಂದ ಎವರ್ಗ್ರೀನ್ ಬಾಯ್ಸ್ ನಮಗೆಲ್ಲ ಇಷ್ಟು ಅದ್ದೂರಿಯಾಗಿ ಸನ್ಮಾನ ಮಾಡಿ ದೇವ್ರ ದರ್ಶನ ಕೊಟ್ಟು ನಿಮ್ಮೆಲ್ಲ ಇದು ಮಾಡಿದ್ದಾರೆ. ನೀವೆಲ್ಲ ಇತ್ತೀಚೆಗೆ ನೋಡಿರ್ಬೋದು, MULBAGAL ತಾಲೂಕಲ್ಲಿ ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾ ಇದ್ದಾರೆ. ಯಾಕೆಂದ್ರೆ ನಾವು ಸಮೃದ್ಧಿ ಮಂಜು ಗೆದ್ಬಿಡ್ಬೋದು ಅಂತ ಕನಸಿಟ್ಕೊಂಡು ಸಾಕಷ್ಟು ಜನ ಸಮಾಜ ಸೇವಕರು ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಶಾಸಕನಾಗಿ ನಿಮ್ಗೆಲ್ರಿಗೂ ಸ್ವಾಗತನ ಬಯಸ್ತೀನಿ. ನಾವು ನೀವು ಮಾಡ್ತಕ್ಕಂಥ ಕೆಲಸ ತುಂಬಾ ಇದೆ. ಸಮಾಜ ಸೇವೆ ಮಾಡಿ ಸಮಾಜನ ಕಟ್ಟೋಣ. ಯಾವುದು ವಿರೋಧವಿಲ್ಲದೆ, ಯಾವುದು ಬೇರೆ ವಿರೋಧ ಇದಿಲ್ಲದೆ, ಕೆಲಸ ಇಲ್ಲದೆ ನಾವೆಲ್ಲ ಸಮಾಜ ಕಟ್ಟುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತು ಸಾಕಷ್ಟು ವಿಷಯಗಳನ್ನ ನಮ್ಮ ಶ್ಯಾಮೇಗೌಡರು ಬಂದು ಪರಿಚಯ ಮಾಡಿಕೊಡ್ತಾ ಇದ್ರು. ಈಗಾಗಲೇ ದಿನ್ನಳ್ಳಿ ರೋಡು, ಸಾತ್ನೂರು ರೋಡು, ಅಗರದಿಂದ ಈ ರೋಡು ಎಲ್ಲ ಕಂಪ್ಲೀಟ್ ಆಗಿದೆ, ಟೆಂಡ್ರು ಆಗಿದೆ, ಕಾಂಟ್ರಾಕ್ಟರ್ ಬಂದು ಕೆಲಸ ಮಾಡ್ತಕ್ಕಂಥ ಕಾರ್ಯ ಇದಾಗಿದೆ. ಮಾನ್ಯ ಸಿದ್ದರಾಮಯ್ಯವರು ಹಣ ಕೊಡ್ತಕ್ಕಂಥ ಬಿಡುಗಡೆ ಲೇಟ್ ಆಗಿದ್ದಕ್ಕೆ ಕೆಲಸ ಲೇಟ್ ಆಗ್ತಾ ಇದೆ. ನೀವು ಸಾಕಷ್ಟು ವಿಚಾರಗಳು ನೋಡಿರ್ಬೋದು. ಪ್ರತಿ ಸೆಷನ್ ಕೂಡ ನಾನು ಕಿತ್ತಾಡ್ತಾ ಇದ್ದೀನಿ, ಕೊಡು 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 ಅಂತ. ಯಾಕೋ ಬೆಟ್ಟದ ಮೇಲೆ ಮಳೆ ಬಿದ್ದರೆ ಕೂಡ ಸಿದ್ದರಾಮಯ್ಯ ಮನೆ ಮೇಲೆ ಮಳೆ ಬೀಳ್ತಾ ಇಲ್ಲ, ನಮ್ಮ ಕೂಗು ಅವ್ರು ಕೇಳಿಸ್ತಾ ಇಲ್ಲ. ನಾನಿರ್ತಕ್ಕಂಥ ಪಾಸ್ಟ್ಗೆ, ನಾನಿರ್ತಕ್ಕಂಥ ಕನಸಿಗೆ ಕೇವಲ ಒಂದು ವರ್ಷ ನಮ್ಮ ಸರ್ಕಾರ ಸಿಕ್ಕಿದ್ರೆ ಈ ಮುಳಬಾಗಲ ಐತಿಹಾಸಿಕ ಮುಳಬಾಗಲು ಮಾಡಲಿಕ್ಕೆ ಸದಾ ಸಿದ್ಧವಾಗಿದ್ದೀನಿ ನಾನು. ನಿಮ್ಮೆಲ್ಲರ ಸೇವೆ ನಾನು ಪ್ರತಿ ವರ್ಷ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಕೂಡ ಈ ನಮ್ಮ ಏನು ಬಿಸಿಲಲ್ಲಿ ಹೈಯೆಸ್ಟ್ ವೋಟ್ ಕೊಟ್ಟಿದ್ರಿ, ಟೂ ತೌಸಂಡ್ ಟ್ವೆಂಟಿ ತ್ರೀ ಕೂಡ ಹೈಯೆಸ್ಟ್ ವೋಟ್ ಕೊಟ್ರಿ, ನಮ್ಮ ಮಲ್ಲೇಶ್ ಬಾಬು ಅವರು ಕೂಡ ಹೈಯೆಸ್ಟ್ ವೋಟ್ ಕೊಟ್ಟಿದ್ರಿ. ಖಂಡಿತವಾಗ್ಲೂ ನಾವಿಬ್ಬರು ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತೀವಿ. ನಾನು ಯಾವ ಆಸೆ ಇಟ್ಕೊಂಡು, ಯಾವ ಕನಸಿಟ್ಕೊಂಡು ನನ್ನ ಜೊತೆ ಒಬ್ಬ ಸಂಸದ ಸೇರಿದ್ರೆ ನಂಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡಿದ್ವೋ, ಅವ್ರು ಸೆಂಟ್ರಲ್ನಲ್ಲಿ ಗುದ್ದಾಡಿ ಒದ್ದಾಡಿ ಹೋರಾಡಿ ಇನ್ನು ಅನುದಾನ ತರಲಿ ಅಂತ ಈ ಸಭೆ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಹೈಯೆಸ್ಟ್, ಯಾಕಂದ್ರೆ ರಾಜ್ಯ ಸರ್ಕಾರ ನಂದಿಲ್ಲ, ಕೇಂದ್ರ ಸರ್ಕಾರ ನಿಮ್ದಿದೆ. ನಿಮ್ಮ ಟ್ಯಾಲೆಂಟ್ ತೋರಿಸಿ ಆದಷ್ಟು ಬೇಗ ನಮ್ಮ ಮು- ಕೋಲಾರ ಕ್ಷೇತ್ರಕ್ಕೆ ಅನುದಾನವನ್ನು ತಗೊಂಡ್ಬಂದು ಕೊಡ್ಲಿ, ನಿಮ್ಮ ಕೈಯಿಂದ ಆದಷ್ಟು ಒಳ್ಳೆ ಕೆಲಸ ಆಗ್ಲಿ ಅಂತ ಒಬ್ಬ ಶಾಸಕನಾಗಿ, ಒಬ್ಬ ಬಡ ಶಾಸಕನಾಗಿ ನಿಮ್ಮ ಹತ್ರ ಕೇಳ್ಕೊಂತ ಇದ್ದೀನಿ. ನಿಮ್ಮನ್ನು ವಿರೋಧಿಸ್ತಾ ಇಲ್ಲ, ಆಗ್ರಹ ಮಾಡ್ತಾ ಇಲ್ಲ, ನಿಮ್ಮನ್ನು ಕೇಳ್ಕೊಂತ ಇದ್ದೀನಿ. ಆದಷ್ಟು ಬೇಗ ಈ ಮುಳಬಾಗಲ್ ತಾಲೂಕಿಗೆ ಒಂದು ರೈಲ್ ಬರಲಿ, ಆದಷ್ಟು ಬೇಗ ಈ ಮುಳಬಾಗಲ್ ತಾಲೂಕಿಗೆ ಒಂದು ವಾಟರ್ ಸೋರ್ಸ್ ಬರಲಿ ಅಂತ ಕೇಳ್ಕೊಂತ ಇವತ್ತಿನ ಎಲ್ಲ ನನ್ನ ಬಿಸ್ನಳ್ಳಿ ಮತ್ತು ದಿನ್ನಳ್ಳಿ, ಸಾತ್ತೂರು, ಅವೆಲ್ಲ ಅಗ್ರ ಗ್ರಾಮ ಪಂಚಾಯತ್ ಎಲ್ಲ ನನ್ನ ಯುವಕ ಮಿತ್ರರಿಗೆ ಈ ಶಾಸಕನಾಗಿ ನಮಸ್ಕರಿಸುತ್ತಾ ನಮ್ಮನ್ನೆಲ್ಲ ಬರ್ಮಾಡಿಕೊಂಡು ನಿಮ್ಗೆಲ್ಲ ಇಷ್ಟು ಅವತಾರ ಕೊಟ್ಟಿದ್ದಕ್ಕೆ ನಿಮ್ಗೆ thanks ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲ ಒಳ್ಳೇದಾಗಲಿ.